ಗರ್ಭಿಣಿ ಮಹಿಳೆಯರಿಗೆ ರಾಮಾಯಣ ಓದಿ, ಮಹಾಭಾರತ ಓದಿ, ಭಗವದ್ಗೀತೆ ಓದಿ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಸಿ ಸಿಂಪಲ್ ಆಗಿ ನಿಮ್ಗೊಂದು ವಿಷಯ ಹೇಳ್ತೀನಿ. ಅರ್ಜುನ ಮತ್ತು ಸುಭದ್ರೆಯ ನಡುವೆ ಒಂದು ಪ್ರಸಂಗ ಬರ್ತದೆ. ಆ ಸಮಯದಲ್ಲಿ ಚಕ್ರವ್ಯೂಹ ಭೇದಿಸುವುದು ಹೇಗೆ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ತಾನೆ ಅರ್ಜುನ. ಅರ್ಜುನ ಹೇಳುವ ಚಕ್ರವ್ಯೂಹ ಭೇದಿಸುವ ಕಲೆಯನ್ನ ಸುಭದ್ರ ಕೇಳ್ತಾ ಕೇಳ್ತಾನೆ ನಿದ್ರೆ ಜಾರಿರ್ತಾಳೆ. ಬಟ್ ನಿದ್ರೆಗೆ ಜಾರಿದ್ರು ಸಹ ಹೊಟ್ಟೆಯಲ್ಲಿದ್ದಂತಹ ಅಭಿಮನ್ಯು ಚಕ್ರವ್ಯೂಹ ಭೇದಿಸೋದು ಹೇಗೆ ಅಂತ ಕಲ್ತಿರ್ತಾನೆ. ಇದ್ರ ಮೇಲೆ ನೀವು ತಿಳ್ಕೊಬೇಕು, ಹೊಟ್ಟೆಯಲ್ಲಿರುವ ಮಗು ಸಹ ಕಲಿಯುತ್ತದೆ ಅಂತ. ಆದ ಕಾರಣ ಗರ್ಭಿಣಿ ಮಹಿಳೆಯರು ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳಂತಹ ಮಹಾಕಾವ್ಯ ಗ್ರಂಥಗಳನ್ನು ಓದೋದ್ರಿಂದ ಅವರ ವೈಚಾರಿಕ ಜ್ಞಾನ ಇಮ್ಮಡಿಯಾಗ್ತದೆ. ಇನ್ನೊಂದು ವಿಷಯ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್, ರಾಜ್ಗುರು, ವೀರ್ ಸಾವರ್ಕರ್ ಅಂತ ಮಹಾನ್ ನಾಯಕರ ಚರಿತ್ರೆಗಳನ್ನು ಓದೋದ್ರೊಂದಿಗೆ ನಮ್ಮ ವೈಚಾರಿಕ ಮನೋಬಲ ಹೆಚ್ಚಿಸುವುದಲ್ಲದೆ ಮಗುವಿನ ವೈಚಾರಿಕ ಜ್ಞಾನ ಸಹ ಹೆಚ್ಚಿಗೆ ಆಗ್ತದೆ. ಆದಷ್ಟು ಒಳ್ಳೊಳ್ಳೆ ಸಾಂಗ್ಗಳನ್ನ ಕೇಳಿ, ಚೆನ್ನಾಗಿರೋ ಊಟ ಮಾಡಿ, ಯಾವಾಗ್ಲೂ ಪಾಸಿಟಿವ್ ಎನರ್ಜಿಯನ್ನ ನಿಮ್ಮಲ್ಲಿ ಬಿಲ್ಡ್ ಮಾಡಿಟ್ಕೊಂಡಿರಿ. ಇದು ನಿಮ್ಮ ಮಗುವಿನ ಬೆಳವಣಿಗೆಗೆ ಬಹಳಷ್ಟು ಸಹಾಯವಾಗ್ತದೆ. ಮಾಹಿತಿ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ತಲುಪಿಸಿ. ಧನ್ಯವಾದಗಳು.